ವೈಷ್ಣೋದೇವಿ ದರ್ಶನ ಮಾಡಿಕೊಂಡು ಕೆಲವೊಬ್ರು ನಡೀತಾ ಕೆಳಗಡೆ ಇಳಿತಾ ಇದ್ದಾರೆ, ಕೆಲವೊಬ್ರು ಕುದುರೆ ಸವಾರಿಯನ್ನು ತಗೊಂಡಿದ್ದಾರೆ, ಕೆಲವೊಬ್ರು ಡೋಲಿ ಮೂಲಕ ಹೋಗ್ತಾ ಇದ್ದಾರೆ, ಇನ್ನು ಕೆಲವೊಬ್ರು ಟ್ರಾಲಿ ಮೂಲಕ ಬರ್ತಾ ಇದ್ದಾರೆ. ಜನವು ಜನ ಜನಸಾಗರ ನೋಡಿ. ಎಲ್ಲರೂ ಈ ತರ ಕಟ್ಟಿಗೆ ಇಟ್ಕೊಂಡು ಅದರ ಒಂದು ಸಪೋರ್ಟ್ ತಗೊಂಡ್ಕೊಂಡು ಈ ಏನೋ ಪರ್ವತವನ್ನ ಹತ್ಬೇಕಾದ್ರೆ, ಪರ್ವತ ಆಕ್ಚುಲಿ ಇದು ಪರ್ವತನೇ, ಬಟ್ ಈಗೆಲ್ಲ ರೋಡ್ ಎಲ್ಲ ಮಾಡಿಬಿಟ್ಟಿದ್ದಾರೆ ಅದಕ್ಕೆ. ನೋಡಿ, ಜನ ಇನ್ನೂ ಬರ್ತಾ ಇದ್ದಾರೆ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಬಿಟ್ಟವ್ರು ಈಗ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದೀವಿ. ಆದ್ರೆ ಜನ ಈಗ ದರ್ಶನಕ್ಕೆ ಹೋಗಿದ್ರೆ ಮ- ಬಹುಶಃ ಅವರು ರಾತ್ರಿ ಬರ್ತಾರೆ ಅನ್ಸುತ್ತೆ. ಇದು ಪಕ್ಕದಲ್ಲಿ ಕಾಣ್ತಾ ಇರೋ ತ್ರಿಕುಟ ಪರ್ವತ. ತ್ರಿಕುಟ ಪರ್ವತದಲ್ಲಿ ವೈಷ್ಣೋ ದೇವಿ ನೆಲೆಸಿದ್ದಾಳೆ.